ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ. ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋ ಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್.
ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು, ಅಶೇಷ ಸನ್ಮಂಗಲಾನಿ ಭವಂತು. ವಿರಾಟ ಪರ್ವದಲ್ಲಿ ವನವಾಸ ಅಜ್ಞಾತವಾಸಕ್ಕೆ ಸಿದ್ಧರಾದ ಪಾಂಡವರು, ಅವರಲ್ಲಿ ಮೊದಲಿಗನಾಗಿ ಕಂಕ ಅರ್ಥಾತ್ ಧರ್ಮರಾಜ ಯತಿವೇಷವನ್ನು ಧಾರಣವನ್ನು ಮಾಡಿ ಧರ್ಮರಾಜನ ಆಪ್ತ ಸಹಾಯಕ ಎಂದು ಪ್ರತಿಬಿಂಬಿಸಿಕೊಂಡು ತಾನು ವಿರಾಟ ನಗರವನ್ನು ಪ್ರವೇಶ ಮಾಡಿದ. ವಿರಾಟ ರಾಜ ಅವನನ್ನು ಪ್ರೀತಿಯಿಂದ ಸ್ವೀಕಾರವನ್ನು ಮಾಡಿ ಒಂದು ವರ್ಷದವರೆಗೆ ನಿನ್ನನ್ನು ಸಾಕುತ್ತೇನೆ ಅಂತ ಹೇಳಿ ಮಾತನ್ನು ಕೊಟ್ಟ. ಅಥಾಪರಸ್ಯಾಂ ದಿಶಿ ಭೀಮದರ್ಶನೋ ವೃಕೋದರೋ ದೃಶ್ಯತ ಸಿಂಹ ವಿಕ್ರಮಃ ಅಸಿಪ್ರವೇಕೆ ಪ್ರತಿಮುಚ್ಚ ಶಾಣಿತೆ ಖಜಾಂಚ ದರ್ವೀಂಚ ಕರೇಣ ಧಾರಯನ್. ಕೆಲ ಹೊತ್ತಿನಲ್ಲಿ ಮತ್ತೊಂದು ದಿಕ್ಕಿನಿಂದ ಭೀಮಸೇನ ಪ್ರವೇಶವನ್ನು ಮಾಡಿದ. ಹೇಗೆ ಇದ್ದ ಭೀಮಸೇನ ಅಂತ ಕೇಳಿದ್ರೆ, ಖಜಾಂಚ ದರ್ವಿಂಚ ಕರೇಣ ಧಾರಯನ್, ತನ್ನ ಕೈಗಳಲ್ಲಿ ದರ್ವಿ ಅಡಿಗೆಗೆ ಬೇಕಾದ ಸೌಟನ್ನು ಹಾಗೂ ಮೊಸರು ಕಡಿಯುವುದಕ್ಕೆ ಬೇಕಾಗಿರ್ತಕ್ಕಂತಹ ಕಡಗೋಲನ್ನು, ಖಜ ಅಂದರೆ ಕಡಗೋಲು, ಈ ಎರಡನ್ನು ಸ್ವೀಕಾರವನ್ನು ಮಾಡಿ ಕೈಯಲ್ಲಿ ಧಾರಣವನ್ನು ಮಾಡಿಕೊಂಡು ಗೋಚರ್ಮಮಯೀಂ, ಚರ್ಮದ ಚೀಲ, ಆ ಚೀಲದಲ್ಲಿ ಅಡಿಗೆಗೆ ಬೇಕಾದ ಎಲ್ಲ ಸೌಟು ಮೊದಲಾದವುಗಳನ್ನೆಲ್ಲವನ್ನು ಇಟ್ಟುಕೊಂಡು ಗಂಭೀರ ರೂಪ, ಪರಮಗಂಭೀರವಾದ ರೂಪದಿಂದ, ಪರಮೇಣ ತೇಜಸ, ಮುಖದ ವೈಭವವಾದ ತೇಜಸ್ಸಿನಿಂದ ಯುಕ್ತರಾಗಿ, ರವಿರ್ಯಥಾ ಲೋಕಮಿಮಂ ಪ್ರಕಾಶಯನ್, ಸೂರ್ಯ ಹೇಗೆ ಭೂಮಿಯನ್ನು ಪ್ರಕಾಶಮಾನನಾಗಬೇಕೋ ಆ ನಿಟ್ಟಿನೊಳಗೆ ದೇದೀಪ್ಯಮಾನನಾಗಿರ್ತಕ್ಕಂತಹ ಭೀಮಸೇನ ದೇವರು ಅಲ್ಲಿ ಪ್ರವೇಶವನ್ನು ಮಾಡ್ತಾ ಇದ್ದಾರೆ ಸಭೆಯಲ್ಲಿ. ತಮೇಕ ವಸ್ತ್ರಂ ಪರಸೈನ್ಯವಾರಣಂ ಸಭಾವಿದೂರಾಂಧ್ರಪತಿರ್ನೃಪಾತ್ಮಜಂ ಸಮೀಕ್ಷ ವೈಕ್ಲಭ್ಯಮುಪೇಯಿ ವಾನ್ ಶನೈಃ ಜನಾಶ್ಚ ಭೀತಾಃ ಪರಿಸರ್ಪಿರೇ ಭೃಶಂ. ಯಾವಾಗ ಗಂಭೀರವಾದ ತೇಜೋಮಯವಾದ ರೂಪ ಆ ಸಭಾಭವನದೊಳಗೆ ಪ್ರವೇಶವನ್ನು ಮಾಡಿತೋ ಆಗ ಜನರೆಲ್ಲ ಹೆದರುತ್ತಾರೆ, ಹೆದರಿ ದಾರಿ ಬಿಡ್ತಾರೆ ಅನ್ನೋ ತೇಜಸ್ವಿಯಾದ ಕ್ಷತ್ರಿಯ ಮಹಾಪರಾಕ್ರಮಿ ಬಂದ ಅಂತೇಳಿ ಗಾಬರಿಯಾಗಿ ದಾರಿಯನ್ನು ಬಿಡ್ತಾರೆ.
ಆಗ ವಿರಾಟ್ ರಾಜ ವಿಚಾರವನ್ನು ಮಾಡ್ತಾನೆ. ಕೋಯಂ ಯುವಾವಾರಣರಾಜ ಸನ್ನಿಭ ಸಭಾಮಭಿಪ್ರೇತಿ ಮಾಮಿಕಾಮಿಮಾಂ. ಯಾರೋ ಇವ ಪುಣ್ಯಾತ್ಮ, ವಾರಣರಾಜ ಸನ್ನಿಭ, ಐರಾವತ ಆನೆಯಂತೆ ಗಂಭೀರವಾದ ನಡಿಗೆಯುಳ್ಳ ಈ ಪರಾಕ್ರಮಿ ಯಾರಿದು? ನನ್ನ ಸಭೆಯೊಳಗೆ ಬರ್ತಾ ಇದ್ದಾನೆಲ್ಲ, ನಾನೆಂದೂ ಹಿಂದೆ ನೋಡಿಲ್ಲ ಇವನನ್ನು. ರಾಜಶ್ರೀಯಾಹ್ಯೇಷ ವಿಭಾತಿ ರಾಜವತ್. ಆ ರಾಜ, ಅವನ ನಡಿಗೆಯೊಳಗೆ ರಾಜಗಂಭೀರ್ಯವಿದೆ, ರಾಜನ ಐಶ್ವರ್ಯವಿದೆ, ಶ್ರೀಕಾಂತಿ ಇದೆ, ರಾಜನಂತೆ ಪ್ರಕಾಶಮಾನನಾಗಿದ್ದಾನೆ. ನಾಕ್ಷತ್ರಿಯೋ ನೂನಮಯಂ ಭವಿಷ್ಯತಿ ಸಹಸ್ರ ನೇತ್ರ ಪ್ರತಿಮಸ್ತತಾಹ್ಯಸೌ. ಇವನು ಕ್ಷತ್ರಿಯನೇ ಅಲ್ಲ, ಇವನು ದೇವತೆ ಇದ್ದಾನೆ, ಇಂದ್ರನೇ ಇಲ್ಲಿಗೆ ಬಂದಾನೇನು? ರೂಪೇಣ ಯಶ್ಚ ಪ್ರತಿಮೋ ಹ್ಯಯಂ ಮಹಾನ್ ಮಹೀಮಿಮಾಂ ಶಕ್ರೈವಾಭಿಪಾಲಯೇತ್. ಇಂದ್ರ ಹೇಗೆ ಭೂಮಿಯನ್ನು ಆಕ್ರಮಿಸಿಕೊಂಡು ಬರಬೇಕೋ ಹಾಗೆ ಈ ಭೂಮಿಯನ್ನು ಆಕ್ರಮಿಸಿಕೊಂಡು ಬರ್ತಾ ಇದ್ದಾನೆ, ಇಂದ್ರನೇ ನಡೆದು ಬರ್ತಾ ಇದ್ದಾನ ನನ್ನ ಸಭೆಗೆ ಅಂತ ಹೇಳಿ ವಿಚಾರವನ್ನು ಮಾಡಿ ಕೇಳ್ತಾ ಇರುವಾಗ ಆಗ ರಾಜ ಭೀಮಸೇನ ದೇವರು ಹೇಳ್ತಾರೆ, ನರೇಂದ್ರ ಶೂದ್ರೋಸ್ಮಿ ಚತುರ್ಥ ವರ್ಣಭಾಕ್ ಗುರೂಪದೇಶಾತ್ ಪರಿಚಾರ ಕರ್ಮಕೃತ ಜಾನಾಮಿ ಸೂಪಂಶ್ಚ ರಸಂಶ್ಚ ಸಂಸ್ಕೃತಾನ್ ಮಾಸಾನ್ಯಯೂಪಂಶ್ಚ ಪಚಾಮಿ ಶೋಭನಾನ್. ನರೇಂದ್ರ ರಾಜ, ನಾನ್ಯಾರು ದೇವತೆಯೂ ಅಲ್ಲ, ನಾನು ಕ್ಷತ್ರಿಯನೂ ಅಲ್ಲ, ರಾಜನೂ ಅಲ್ಲ, ನಾನೊಬ್ಬ ಶೂದ್ರ. ಚತುರ್ಥ ವರ್ಣ, ನಾಲ್ಕನೇ ವರ್ಣದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ನಾಲ್ಕನೇ ವರ್ಣದಲ್ಲಿ ಬರುವ ಶೂದ್ರೋಸ್ಮಿ, ನಾನು ಶೂದ್ರನಾಗಿದ್ದೇನೆ. ಗುರೂಪದೇಶ, ನನ್ನ ಹಿರಿಯರು ಉಪದೇಶವನ್ನು ಮಾಡಿದ ಕ್ರಮದೊಳಗೆ ಪರಿಚಾರ ಸೇವೆಯನ್ನು ಮಾಡಿಕೊಂಡಿದ್ದೇನೆ. ಹಾಗಾದರೆ ನನ್ನ ಸೇವೆ ಯಾವುದು ಅಂತ ಕೇಳ್ತೀರಾ? ಜಾನಾಮಿ ಸೂಪಂಶ್ಚ, ನಾನಾ ವಿಧವಾದ ಹುಳಿಗಳನ್ನು ಮಾಡುವುದು ನಾನು ಕಲ್ತಿದ್ದೇನೆ. ಸುಸಂಸ್ಕೃತವಾದ ರಸ, ಗೊಜ್ಜು ಮೊದಲಾದವುಗಳನ್ನು ಮಾಡುವುದನ್ನು ಕಲ್ತಿದ್ದೇನೆ, ಬರುತ್ತೆ ನನಗೆ. ಅಪೂಪಗಳನ್ನು ಮಾಡ್ತೇನೆ, ಭಾರಿ ಭಾರಿ ರುಚಿಯಾದ ಭಕ್ಷ್ಯ ಭೋಜ್ಯಗಳನ್ನು ನಾನು ಮಾಡಿ ಹಾಕ್ತೇನೆ. ಈ ರೀತಿಯಿಂದ ನಾನು ಬ್ರಾಹ್ಮಣ ಕ್ಷತ್ರಿಯ ವೈಶ್ಯರ ಸೇವೆಯನ್ನು ಮಾಡ್ತಾ ನಾನು ಇದ್ದೇನೆ. ರಾಗಪ್ರಕಾರಾಶ್ಚ ಬಹೂನ್ ಫಲಾಶ್ರಯಾನ್ ಮಹಾನಸೇ ಮೇನ ಸಮೋಸ್ತಿ ಸೂಪಕೃತ. ಆಸೆಗೆ ಅನುಗುಣವಾದ ಭಕ್ಷ್ಯಗಳನ್ನು ಮಾಡೋದಕ್ಕೆ ನಾನು ಪ್ರಬಲ, ನನಗೆ ಸಮರಾದವರು ಜಗತ್ತಿನಲ್ಲಿ ಇನ್ಯಾರೂ ಇಲ್ಲ. ಆದ್ದರಿಂದಾಗಿ ನಾನು ಅಡಿಗೆ ಮಾಡುವುದಕ್ಕಾಗಿ ನಿನ್ನ ಹತ್ರ ಬಂದಿದ್ದೇನೆ ಅಂತ ಹೇಳಿಕೊಂಡ. ತಮಬ್ರವೀನ್ಮತ್ಸ್ಯಪತಿ ಪ್ರಹೃಷ್ಟವತ್, ಅವನನ್ನು ನೋಡಿ ಸಂತುಷ್ಟನಾಗಿ ರಾಜ ಮಾತನಾಡ್ತಾನೆ, ವಿರಾಟ್ ರಾಜ. ನಶೂದ್ರತಾಂ ಕಾಂಚನ ಲಕ್ಷಯಾಮಿ ತೇ ಕುಬೇರ ಚಂದ್ರೇಂದ್ರ ದಿವಾಕರ ಪ್ರಭ. ಕುಬೇರ ಚಂದ್ರ ಇಂದ್ರರ ಪ್ರಕಾಶ ಉಳ್ಳಂತಹ ನೀನು ನನಗೆ ಶೂದ್ರ ಅಂತ ತೋರ್ತಾ ಇಲ್ಲಲ್ಲೋ. ಹುತಾಶನಾಶಿ ವಿಷತುಲ್ಯ ತೇಜಸಃ, ಅಗ್ನಿ ಅಂತೆ ಶೇಷಂತೆ ಭಾರೀ ತೇಜಸ್ಸು ಉಳ್ಳಂತಹ ನಿನಗೆ ಈ ಅಡಿಗೆ ಮನೆ ಶೋಭಿಸುವುದಿಲ್ಲಲ್ಲ. ನಸೂಪಕಾರೋ ಭವತಿ ತ್ವಮರ್ಹಸಿ, ನೀನು ಅಡಿಗೆಯನ್ನು ಮಾಡೋದಕ್ಕೆ ನೀನು ಅರ್ಹನೇ ಅಲ್ಲ, ಅಡಿಗೆ ಮನೆ ನಿನಗೆ ಶೋಭಾಯಮಾನವಾದದ್ದಲ್ಲಲ್ವಾ, ಯಾಕೆ ಮಾಡ್ತಾ ಇದ್ಯಾ? ನನೀಚ ಕರ್ಮ ಭವಿತುಂ ತ್ವಮರ್ಹಸಿ, ಅಡಿಗೆ ಮಾಡುವಂತಹ ನೀಚವಾದ ಅರ್ಥಾತ್ ಯೋಗ್ಯತೆಯಲ್ಲಿ ನಿಕೃಷ್ಟವಾಗಿರ್ತಕ್ಕಂಥ ಕರ್ಮವನ್ನು ಮಾಡುವುದು ನಿನಗೆ ಶೋಭಾಯಮಾನವಾದದ್ದು ಅಲ್ಲಲ್ಲೋ ಮಹಾರಾಯ ಅಂತ ವಿರಾಟ ರಾಜ ಕೇಳಿದಾಗ ಭೀಮಸೇನ ದೇವರು ಹೇಳ್ತಾರೆ, ಚತುರ್ಥ ವರ್ಣೋಸ್ಮ್ಯಹಮುಗ್ರ ಶಾಸನ ನವೈ ವ್ರಣೇ ತ್ವಾಮಹಮೀದೃಶಂ ಪದಂ ಜಾತ್ಯಾಸ್ಮಿ ಶೂದ್ರೋ ಬಲಲೇತಿ ನಾಮ್ನ ಜಿಜುವಿಷುಸ್ತದ್ವಿಷಯಂ ಸಮಾಗತಃ. ರಾಜ, ನಾನ್ಯಾರು ದೇವತೆಯಲ್ಲ, ಕ್ಷತ್ರಿಯನಲ್ಲ, ಪರಾಕ್ರಮನಲ್ಲ, ನಾನು ಜಾತಿಯಿಂದ ಶೂದ್ರ. ನನ್ನ ಹೆಸರು ಬಲಲ ಎಂಬುದಾಗಿ ನನ್ನ ಹೆಸರು. ನಾನು ಧರ್ಮರಾಜನಿಗೆ ಅಡಿಗೆಯನ್ನು ಮಾಡುವವ ನಾನಾಗಿದ್ದೆ. ಧರ್ಮರಾಜ ಅಜ್ಞಾತವಾಸಕ್ಕೆ ಹೋದದ್ದಕ್ಕಾಗಿ ಒಂದು ವರ್ಷದವರೆಗೆ ನೀನು ಸಾಕ್ತೀಯಾ, ನನ್ನನ್ನು ಇಟ್ಕೋ. ಒಂದು ಹೇಳ್ತೇನೆ, ನಾನು ನಿನಗೆ ಉಪಯೋಗಕ್ಕೆ ಬರ್ತೇನೆ. ಬಲೇನ ತುಲ್ಯಶ್ಚ ನ ವಿದ್ಯತೆ ಮಯ, ನನಗೆ ಬಲದೊಳಗೆ ಸಮರಾದವರು ಜಗತ್ತಿನಲ್ಲಿ ಯಾರೂ ಇಲ್ಲ. ನಿನ್ನಲ್ಲಿ ಅನೇಕ ಮಲ್ಲರಿದ್ದಾರೆ, ಭಾರಿ ಭಾರಿ ಜಟ್ಟಿ ಮಲ್ಲ ಯುದ್ಧಗಳಾಗ್ತಾ ಇರುತ್ತೆ ಅಂತ ಕೇಳ್ತಾ ಇದೆಯಲ್ಲ, ಕೇಳ್ತಾ ಇದ್ದೇವೆ. ಆ ದುಷ್ಟರಾದ ಮಲ್ಲರು ಏನಾದರೂ ನನ್ನ ಎದುರಿಗೆ ಬಂದರೆ, ನಿನ್ನ ಶತ್ರುಗಳಾದ ಮಲ್ಲರು ನನ್ನ ಎದುರಿಗೆ ಬಂದರೆ ಅವರನ್ನು ಸಂಹಾರವನ್ನು ಮಾಡಿ ಹಾಕ್ತೇನೆ. ಅಷ್ಟು ಬಲ ನನ್ನಲ್ಲಿ ಇದೆ. ಏಸಂತಿ ಮಲ್ಲ ಬಲವೀರ್ಯ ಸಮ್ಮತ ಸ್ಥಾನೇವ ಯೋತ್ಸ್ಯಾಮಿ ತವಾಭಿ ಹರ್ಷಣಂ. ನಿನ್ನ ರಾಜ್ಯದಲ್ಲಿರುವ ಬಲಾಢ್ಯ ಮಲ್ಲರ ಜೊತೆಗೆ ಯುದ್ಧವಾಡಿ ನಿನ್ನನ್ನು ಸಂತೋಷಪಡಿಸ್ತೇನೆ. ನಿನ್ನ ರಾಜ್ಯದ ವಿರೋಧಿಗಳಾದ ಮಲ್ಲರು ಯುದ್ಧಕ್ಕೆ ಬಂದರೆ ಅವರನ್ನು ಸೆದೆಬಡಿಯುವುದಕ್ಕಾಗಿಯೂ ಕೂಡ ನಾನು ಸಮರ್ಥನಾಗಿದ್ದೇನೆ ಅಂತ ಇಷ್ಟು ಹೇಳಿದಾಗ ಆಯಿತು ಅಂತ ಹೇಳಿ ವಿರಾಟ ರಾಜನಿಗೆ ತುಂಬ ಸಂತೋಷವಾಯಿತು. ಬಲಾಢ್ಯನಾದವನು ಬಂದದ್ದಕ್ಕಾಗಿ ಅವನನ್ನು ಪ್ರೀತಿಯಿಂದ ಸ್ವೀಕಾರವನ್ನು ಮಾಡಿ ವರವನ್ನು ಕೊಡ್ತಾನೆ. ಒಂದು ವರ್ಷಗಳವರೆಗೆ ನಿನ್ನನ್ನು ಸಾಕುವ, ರಕ್ಷಣೆಯನ್ನು ಮಾಡುವ ಜವಾಬ್ದಾರಿಯನ್ನು ನಾನು ಹೊರ್ತೇನೆ ಅಂತ ಇಷ್ಟು ಹೇಳಿದ. ಅಥಾಪರೋ ದೃಶ್ಯತ ವರ್ಣವಾನ್ಯುವ ಸ್ತ್ರೀವೇಷಧಾರಿ ಸಮಲಂಕೃತೋ ಭೃಶಂ. ಇಷ್ಟಾಗ್ತಾ ಇರುವಾಗಲೇನೆ ರಾಜ ಹೀಗೆ ನೋಡ್ತಾ ಇದ್ದಾನೆ. ಅಲ್ಲಿ ಒಬ್ಬ ಕಾಣಿಸಿದ. ಏನಾಗತ್ತೆ ಅಲ್ಲ, ಇವರು 5-6 ಜನ ಏಕಕಾಲಕ್ಕೆ ಬಂದು ಸೇರಿಕೊಂಡಿದ್ದಾರೆ ಅಂತಂದ್ರೆ ವಿರಾಟ ರಾಜನಿಗಾಗಲಿ, ಅಲ್ಲಿರುವ ಮಂತ್ರಿಗಳಾಗಲಿ, ಆ ಕೀಚಕನ ಅಭಿಮಾನಿ ಮಂತ್ರಿಗಳಿಗಾಗಲಿ ಸಂಶಯ ಬರಲಿಲ್ಲವ, ಇವರು 6 ಜನ ಪಂಚಪಾಂಡವರು ಇರಬಹುದಲ್ಲ, 6 ಜನ ಯಾಕೆ ಬಂದು ಸೇರಿಕೊಂಡರು ಎಂಬುದಾಗಿ ಸಂಶಯ ನಮಗೆ ಬರುತ್ತೆ. ಆದರೆ ಆಗಿನ ಕಾಲದೊಳಗೆ ನಿತ್ಯದೊಳಗೂ ಕೆಲಸಾರ್ಥಿಗಳು, ಕಾರ್ಯಾರ್ಥಿಗಳು ಅನೇಕರು ಬರುವವರೇ ರಾಜನ ಹತ್ರ. ಅದರೊಳಗೂ ಧರ್ಮರಾಜನ ಕೈಯಲ್ಲಿರುವ ಅನೇಕ ಜನರು ಅನೇಕ ರಾಜರುಗಳಲ್ಲಿ ಹೋಗಿ ಸೇರಿಕೊಳ್ತಾ ಇರೋದು ಕಂಡಿತ್ತು. ಹಾಗಾಗಿ ಇವರು ಧರ್ಮರಾಜನ ಸೇವಕರು ಎಂಬುದಾಗಿಯೇ ಸ್ವೀಕಾರವನ್ನು ಮಾಡ್ತಾ ಇದ್ದಾರೆ ಹೊರತು ಯಾರಿಗೂ ಇವರು ಪಾಂಡವರು ಇರಬಹುದು ಎನ್ನುವ ಸಂಶಯವೇ ಬರಲಿಲ್ಲ. ಮೂರನೆಯದವ ಒಬ್ಬ ಸ್ತ್ರೀವೇಷಧಾರಿ, ಸಮಲಂಕೃತ, ಚೆನ್ನಾಗಿ ಸೀರೆ ಉಟ್ಟಿದ್ದಾನೆ, ದೊಡ್ಡದಾದ ಜಡೆ ಬಿಟ್ಟಿದ್ದಾನೆ, ಸುಂದರವಾಗಿ ಶೃಂಗಾರವನ್ನು ಮಾಡಿಕೊಂಡಿದ್ದಾನೆ, ಅದ್ಭುತವಾದ ಚೆಲುವೆಯ ರೂಪವನ್ನು ಧಾರಣವನ್ನು ಮಾಡಿ ಬಂದ. ಕೃಷ್ಣೇ ಚ ರಕ್ತೇ ಚ ನಿಬದ್ಧ ವಾಸಸಿ, ಕುಪ್ಪುಸ, ಕರೆಯ ಕುಪ್ಪಸವನ್ನು ಧಾರಣವನ್ನು, ಕಪ್ಪು ಬಣ್ಣದ ಕುಪ್ಪಸವನ್ನು ಧಾರಣವನ್ನು ಮಾಡಿದ್ದಾನೆ, ಕೆಂಪು ಬಣ್ಣದ ಅದ್ಭುತವಾದ ಸೀರೆಯನ್ನು ಉಟ್ಟುಕೊಂಡಿದ್ದಾನೆ. ನೋಡಿದ ತಂ ಪ್ರೇಕ್ಷ ರಾಜೋಪಗತಂ ಸಭಾತಲೆ ವ್ಯಾಜ ಪ್ರತಿಚ್ಛನ್ನ ಮಿಮರ್ತ ಮರ್ದನಂ ವಿರಾಜಮಾನಂ ಸುರರಾಜ ವರ್ಚಸಂ. ರಾಜ ಅವನ ತೇಜಸ್ಸು, ಅವನ ಬಾಹುಗಳು, ಅವನ ಕೈಗಳು, ಅವನ ನಡಿಗೆಗಳು, ಇವುಗಳನ್ನು ನೋಡಿ ಹೇಳಿದ, ಯಾರೋ ನೀನು, ಯಾರು ನೀನು ಅಂತ ಕೇಳಿದ. ಆಗ ಸಭಾಮತಿಕ್ರಮ್ಯ ಸವಾಸಭೋಪಮೋ, ಇಂದ್ರನಂತೆ ಪ್ರಕಾಶಮಾನನಾಗಿರ್ತಕ್ಕಂತಹವನು ಬಂದು ಹೇಳ್ತಾನೆ, ಬೃಹನ್ನಲಾಹಂ ನರದೇವ ನರ್ತಕಿ. ರಾಜ, ನಾನು ಬೃಹನ್ನಲ, ನಾನು ಒಬ್ಬ ನರ್ತಕಿ. ವೇಣಿಂ ಪ್ರಕುರ್ವ್ಯಾನ್ ರುಚಿರೇಚ ಕುಂಡಲೆ, ದೊಡ್ಡದಾದ ಕುಂಡಲಗಳನ್ನು ಧಾರಣವನ್ನು ಮಾಡಿದ್ದಾನೆ, ಹೆರಳನ್ನು ಹೀಗೆ ಹಾಕಿಕೊಂಡಿದ್ದಾನೆ ಮೈ ಮೇಲೆ. ಸ್ನಾನಂ ಚರೇಯಂ ವಿವನುಜೇಚ ದರ್ಪಣಂ ವಿಶೇಷ ಕೇಶ್ವೇವಚ ಕೌಶಲಂ ಮಮ. ನಾನು ಅನೇಕ ಥರದ್ದು ನಾನು ಮಾಡ್ತೇನೆ, ಬಾಲಕರಿಗೆ ನಾನು ನರ್ತನವನ್ನು ಕಲಿಸ್ತೇನೆ, ಹಾಡುಗಳನ್ನು ಕಲಿಸ್ತೇನೆ, ನನ್ನ ಯೋಗ್ಯತೆ ಇಷ್ಟಾಗಿದೆ ಅಂತ ಹೇಳಿದಾಗ ರಾಜ ಹೇಳ್ತಾನೆ, ನಾರ್ಹಸ್ತು ವೇಷೋ ಯಮನೋರ್ಜಿತಸ್ತೆ, ನೀನು ಯಾವ ವೇಷವನ್ನು ಧಾರಣವನ್ನು ಮಾಡಿ ಬಂದಿಯೋ ಮಾರಾಯ, ನೀನು ನಪುಂಸಕ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲಲ್ಲ ಅಂತ ಹೇಳಿ ಆ ಬೃಹನ್ನಲೆಯ ಅವನ ದೇಹ, ಅವನ ಸೌಷ್ಠವ, ಅವನ ಬಾಹುಗಳು, ಅವನ ಕೈಗಳನ್ನು ದೂರದಿಂದ ಗಮನಿಸಿದ ರಾಜ ಚಿತ್ರ ವಿಚಿತ್ರವಾದ ಧನುಸ್ಸನ್ನು, ಖಡ್ಗವನ್ನು, ನಾನಾ ತರಹದ ಆಯುಧಗಳನ್ನು, ಬಿಲ್ಬಾಣಗಳನ್ನು ತಂದು ಮುಂದೆ ಸುರಿದ. ಯಾವುದು ಬೇಕು ತೆಗೆದುಕೋ ನೀನು ಅಂತ ಹೇಳಿದ. ಆಗ ಬೃಹನ್ನಲೆ ಹೇಳ್ತಾಳೆ, ನಾನು ಬಿಲ್ ಬಾಣಗಳನ್ನೇ ನಾನು ನೋಡಿಲ್ಲ ರಾಜ, ಬಿಲ್ ಬಾಣಗಳನ್ನ ನೋಡೇ ಇಲ್ಲ, ಬಿಲ್ ಬಾಣಗಳು ಏನು ಎನ್ನುವುದು ನನಗೆ ಗೊತ್ತೇ ಇಲ್ಲ. ನಾನೇನು ಸಣ್ಣ ಪುಟ್ಟ ನರ್ತನೆಯನ್ನು ಮಾಡ್ತೇನೆ, ನಿನ್ನ ಮಗಳು ಉತ್ತರೆ ಇದ್ದಾಳೆ, ಚಿಕ್ಕವಳಿದ್ದಾಳೆ ಅಂತ ಕೇಳಿದ್ದೇನೆಲ್ಲ, ಉತ್ತರೆಗೆ ಅದ್ಭುತವಾದ ನೃತ್ಯವನ್ನು ಕಲಿಸಿಕೊಡ್ತೇನೆ ನಾನು. ಆ ಕೆಲಸವನ್ನು ನಾನು ಮಾಡಬಲ್ಲೆ, ಅವಳಿಗೆ ನಾನಾ ವಿಧವಾದ ಕಥೆಗಳನ್ನು ನಾನು ಹೇಳ್ತೇನೆ ಅಂತ ಹೇಳಿ ನಾನು ಧರ್ಮರಾಜನಲ್ಲಿ ಇರುವ ದ್ರೌಪದಿ ದೇವಿಯ ಜೊತೆಗೆ ನಾನು ಇದ್ದೆ ನಾನು. ಮತ್ತು ದ್ರೌಪದಿಯು ರಾತ್ರೋರಾತ್ರಿ ಅಜ್ಞಾತವಾಸಕ್ಕಾಗಿ ಹೊರಟು ಹೋದ್ಲಲ್ಲ, ಹಾಗಾಗಿ ನಾನು ಏನು ಮಾಡಬೇಕು? ಒಂದು ವರ್ಷದವರೆಗೆ ನನಗೆ ತಂದೆ ಇಲ್ಲ, ನನಗೆ ತಾಯಿ ಇಲ್ಲ, ನನಗೆ ಬಂಧು ಬಾಂಧವರಿಲ್ಲ, ಯಾವುದೋ ಒಬ್ಬ ರಾಜನ ಆಶ್ರಯವನ್ನೇ ಪಡೆದುಕೊಳ್ಳಬೇಕು. ನಾನು ವಿಚಾರವನ್ನು ಮಾಡಿದಾಗ ಧರ್ಮರಾಜನಿಗೆ ಸಮನಾಗಿರ್ತಕ್ಕಂಥ ರಾಜ ನೀನು ಎಂಬುದಾಗಿ ನನಗೆ ಗೊತ್ತಾಯಿತು, ತೋರ್ಚಿತು, ನನ್ನ ಬುದ್ಧಿಗೆ ತೋಚಿತು. ಆದ್ದರಿಂದಾಗಿ ನಿನಗೆ ರಾಜಾಶ್ರಯವನ್ನು ಬೇಡಿದ್ದೇನೆ, ಆದ್ದರಿಂದ ಇನ್ನೇನೂ ನನ್ನನ್ನು ಊಹಿಸಬೇಡ, ನಾನೊಬ್ಬ ಷಂಢ, ನಾನು ಬೃಹನ್ನಲೆ, ನನ್ನ ಹೆಸರು ಬೃಹನ್ನಲೆ, ನನ್ನನ್ನು ಸ್ವೀಕಾರವನ್ನು ಮಾಡು ಅಂತ ಬೇಡಿಕೊಳ್ತಾನೆ. ಆಗ ವಿರಾಟ ರಾಜ ವಿಚಾರವನ್ನು ಮಾಡಿ, ಅವಶ್ಯವಾಗಿ ನನ್ನ ಮಗಳಾದ ಉತ್ತರೆಗೆ ಹಾಡುಗಳನ್ನು, ಕಥೆಗಳನ್ನು, ನರ್ತನಗಳನ್ನು ಕಲಿಯಬೇಕಾಗಿದೆ, ಕಲಿಸಬೇಕಾಗಿದೆ. ನೀನು ನೋಡಿದ್ರೆ ಅದ್ಭುತವಾದ ನರ್ತನೆಗಳನ್ನು ಮಾಡ್ತೀಯ ಎಂಬುದಾಗಿ ಗೊತ್ತಾಗಿದೆ, ನಾನಾ ವಿಧವಾದ ನಾಟ್ಯಗಳನ್ನು ಕಲಿಸಿಕೊಡು ಅಂತ ಹೇಳುವುದಲ್ಲದೇನೆ ಒಂದು ವಿಚಿತ್ರವಾದ ಪರೀಕ್ಷೆಯನ್ನು ಒಡ್ಡಿಸ್ತಾನೆ. ಅನೇಕ ಮಂತ್ರಿಗಳನ್ನು ಕರೆದು ಹೇಳ್ತಾನೆ, ಪರೀಕ್ಷೆ ಚೈನಂ ಪ್ರಮದಾಭಿರಾಶು ವೈ. ಷಂಢವೇಷದೊಳಗೆ ಬಂದಿದ್ದಾನೆ, ನೋಡ್ಲಿಕ್ಕೆ ಬಲಾಢ್ಯನಾಗಿದ್ದಾನೆ, ಇವನು ಪುರುಷನೇ ಆಗಿದ್ದರೆ ಉತ್ತರೆಯ ಮನೆಯೊಳಗೆ, ಉತ್ತರೆಯ ಜೊತೆಗೆ ಸ್ತ್ರೀಯರ ಮನೆಯೊಳಗೆ ಹೇಗೆ ಇಡುವುದು ಇವನನ್ನು? ಆದ್ದರಿಂದಾಗಿ ಇವನು ಷಂಢನೋ ಪುರುಷನೋ ಸ್ತ್ರೀಯೋ ಪರೀಕ್ಷೆಯನ್ನು ಮಾಡಿ ಅಂತ ಹೇಳಿದಾಗ ರಾಜ ಅನೇಕ ಸ್ತ್ರೀಯರಿಂದ, ಅನೇಕ ಮಂತ್ರಿಗಳಿಂದ ಚೆನ್ನಾಗಿ ಪರೀಕ್ಷೆಯನ್ನು ಮಾಡಿ ಅಪುಮಾನ್, ಇವನು ಪುರುಷನಲ್ಲ, ಇವನು ಷಂಢ ಎಂಬುದಾಗಿ ನಿಶ್ಚಯವನ್ನು ಮಾಡಿಕೊಂಡು ಅವನನ್ನು ಅಪಾಯಿಂಟ್ಮೆಂಟ್ ಮಾಡಿಕೊಳ್ತಾನೆ ವಿರಾಟ ರಾಜ. ಅಂದರೆ ಭೀಮಸೇನ ದೇವರನ್ನು ಅಪಾಯಿಂಟ್ಮೆಂಟ್ ಮಾಡಿಕೊಳ್ಳುವಾಗ ವಿಚಾರವನ್ನು ಮಾಡಲಿಲ್ಲ, ಧರ್ಮರಾಜನನ್ನು ಸ್ವೀಕಾರವನ್ನು ಮಾಡುವಾಗ ವಿಚಾರ ಮಾಡಲಿಲ್ಲ. ಸ್ತ್ರೀಯರ ಮನೆಯೊಳಗೆ ಸ್ತ್ರೀಯರ ನಡುವಿನಲ್ಲಿ ಇರಬೇಕಾದ ಅರ್ಜುನ ಬಂದಾಗ ಮಾತ್ರ ಅರ್ಜುನನನ್ನು ಚೆನ್ನಾಗಿ ವಿಚಾರವನ್ನು ಮಾಡಿದ. ವಿಚಾರವನ್ನು ಮಾಡಿದಾಗಲೂ ನಾನಾ ವಿಧವಾದ ಪರೀಕ್ಷೆಗಳನ್ನು ಮಾಡಿದಾಗಲೂ ಕೂಡ ಅರ್ಜುನ ಅದರೊಳಗೆ ಪುಂಸ್ತವನ್ನು, ಅರ್ಥಾತ್ ತಾನು ಪುರುಷ ಎಂಬುದಾಗಿ ತೋರಿಸಿಕೊಳ್ಳದೆ ಇರುವಷ್ಟು ತಾನು ನಪುಂಸಕ ರೂಪದೊಳಗೆ ತಾನು ತೋರಿಸಿಕೊಂಡಾಗ ಅವಶ್ಯವಾಗಿ ಅವನನ್ನು ಸ್ವೀಕಾರವನ್ನು ಮಾಡ್ತಾನೆ.
ಹೇಗೆ ಪರೀಕ್ಷೆ ಮಾಡುವ ಕಾಲಗಳಾಗಿತ್ತು ಎನ್ನುವುದನ್ನು ನಾವು ತಿಳಿದುಕೊಂಡು. ಅಥಾಪರೋ ದೃಶ್ಯತ ಪಾಂಡವ ಪ್ರಭು, ಮತ್ತೊಬ್ಬ ಪಾಂಡವ ಅಲ್ಲಿ ಕಾಣಿಸ್ತಾನೆ. ಯಾರು ಅಂತಂದ್ರೆ ತವಾಶ್ವಬಂಧ ಸುಭೃತೋ ಭವಾಮ್ಯಹಂ. ಅವನು ಬಂದು ನಮಸ್ಕಾರವನ್ನು ಮಾಡಿ ಹೇಳಿದ, ರಾಜ, ನಾನು ಕುದುರೆಯನ್ನು ಕಾಯುವವನು, ಅಶ್ವಪಾಲಕ ನಾನು, ನನ್ನ ಹೆಸರು ಗ್ರಂಥಿಕಾಮ ಎಂಬುದಾಗಿ ನನ್ನ ಹೆಸರು, ನನ್ನನ್ನು ಸ್ವೀಕಾರವನ್ನು ಮಾಡ್ತೀಯಾ ಅಂತ ಬೇಡಿಕೊಂಡ. ಅವನು ಹೇಳ್ತಾನೆ, ಪಂಚಾನಾಂ ಪಾಂಡುಪುತ್ರಾಣಾಂ ಜ್ಯೇಷ್ಠೋ ರಾಜ ಯುಧಿಷ್ಠಿರ. 5 ಪಾಂಡವರ ಮಕ್ಕಳಲ್ಲಿ ಬಲಾಢ್ಯನಾದ ಹಿರಿಯನಾದವನು ಧರ್ಮರಾಜ. ಆ ಧರ್ಮರಾಜನ ಕುದುರೆಗಳನ್ನು ನಾನು ಸಾಕ್ತಾ ಇದ್ದೆ, ನಾನು ಕಾಯ್ತಾ ಇದ್ದೆ. ಶತಸಹಸ್ರ ಕೋಟೀನಾಂ ಅಶ್ವಾನಾಮಸ್ಮಿ ರಕ್ಷಿತ. ಧರ್ಮರಾಜನ 100,000 ಕೋಟಿ ಕುದುರೆಗಳನ್ನು ರಕ್ಷಣೆಯನ್ನು ಮಾಡುವವನು ನಾನಾಗಿದ್ದೇನೆ. 100,000 ಲಕ್ಷ ಕೋಟಿ, 100,000 ಕೋಟಿ ಅಂದರೆ ಲಕ್ಷ ಕೋಟಿ ಕುದುರೆಗಳನ್ನು ನಾನು ಸಾಕುವ ನಾನಾಗಿದ್ದೇನೆ. ಅಷ್ಟು ನನಗೆ ಕುದುರೆಯ ವಿದ್ಯೆಯೊಳಗೆ ಪರಿಣತಿ ಇದೆ. ಯಾವ ಕುದುರೆ ಎಂಥದ್ದು, ಯಾವುದು ಯುದ್ಧಕ್ಕೆ ಯೋಗ್ಯವಾದದ್ದು ಏನು ಎನ್ನುವುದನ್ನು ಕುದುರೆಯನ್ನು ನೋಡುವುದರೊಳಗೆ ನಾನು ಗುರುತಿಸ್ತೇನೆ. ಯಾವುದು ಅತಿ ವೇಗದಲ್ಲಿ ಶೀಘ್ರಗಾಮಿಯಾದ ಕುದುರೆ, ಬಲಾಢ್ಯವಾದ ಕುದುರೆ, ದೀರ್ಘಾಯುಷ್ಮಂತವಾದ ಕುದುರೆ, ಆರೋಗ್ಯವಂತನಾದ ಕುದುರೆ ಯಾವುದು, ಎಲ್ಲವನ್ನು ನಾನು ನೋಡ್ತಾ ನೋಡ್ತಾನೆ ಗ್ರಹಿಸುವ ಸಾಮರ್ಥ್ಯ ನನ್ನಲ್ಲಿ ಇದೆ. ಧರ್ಮರಾಜ ಅಜ್ಞಾತವಾಸಕ್ಕೆ ಹೋದದ್ದಕ್ಕಾಗಿ ನನಗೆ ಬೇರೆ ಕೆಲಸವಿಲ್ಲ, ಆದ್ದರಿಂದಾಗಿ ರಾಜ ನಿನ್ನ ಬಳಿ ಬಂದಿದ್ದೇನೆ, ನೀನು ಸ್ವೀಕಾರವನ್ನು ಮಾಡು ಅಂತ ಬೇಡಿಕೊಂಡ. ತ್ವದಾಶ್ರಯ ಸಾರಥಯಶ್ಚ ಸಂತು ಮೇ ಅಂತ ಬೇಡಿಕೊಂಡಾಗ ಆಯಿತು ಅಂತ ಸ್ವೀಕಾರವನ್ನು ಮಾಡುವುದಲ್ಲದೇನೆ ನನ್ನ ಸಾರಥಿಗಳು ಯಾರಿದ್ದಾರೋ ಅವ್ರು ಎಲ್ಲರಿಗೂ ಯೋಗ್ಯವಾದ ತರಬೇತಿಯನ್ನು ಕೊಡಬೇಕು, ನೀನು ಅವಶ್ಯವಾಗಿ ಕೊಡ್ತೇನೆ ರಾಜ ಅಂತ ಹೇಳಿದಾಗ ಗ್ರಂಥಿಕಾಮ ಎಂಬ ಹೆಸರಿನಿಂದ ಪ್ರಸಿದ್ಧನಾದ ನಕುಲ ತಾನು ಕುದುರೆ ಕಾಯುವವನಾಗಿ ಅಲ್ಲಿಗೆ ಸ್ವೀಕಾರವನ್ನು ಮಾಡ್ತಾನೆ. ಅದಾದ ಮೇಲೆ ಅಥ ಪರೋ ದೃಶ್ಯತ ವೈಶಶೀಯಥ, ಆಗ ಮತ್ತೊಬ್ಬ ಐದನೆಯದವ ಕಾಣಿಸ್ತಾನೆ. ಅವನು ಯಾರು? ಸಹದೇವ. ಸಹದೇವ ಕೈಯಲ್ಲಿ ಆಕಳುಗಳಿಗೆ ಕಟ್ಟುವ ಹಗ್ಗಗಳು, ಆಕಳಿಗೆ ಬೇಕಾದ ಹುಲ್ಲು, ಹಸಿ ಹುಲ್ಲು ಮೊದಲಾದವುಗಳನ್ನು ಇಟ್ಟುಕೊಂಡು, ಅರ್ಥ ಸ್ವಲ್ಪ ಹುಲ್ಲು ಇಟ್ಟುಕೊಂಡು ಅಲ್ಲಿ ಬಂದ. ಯಾರು ಇವನು ಅಂತ ವಿಚಾರವನ್ನು ಮಾಡಿದಾಗ ಆಗ ಅವನು ಹೇಳ್ತಾನೆ, ಮಯಾಹಿ ಗುಪ್ತ ಪಶವೋ ಭವಂತು ತೇ ಪ್ರಸನ್ನ ನಾನು ನಿನ್ನ ಆಕಳುಗಳ ರಕ್ಷಣೆಗಾಗಿ ನಾನು ನಿದ್ದಾಗ ಹೇಗಿರುತ್ತೆ ಅಂದರೆ ಪ್ರಸನ್ನ ನಿದ್ರಾ, ಎಲ್ಲ ಆಕಳುಗಳು ಮಲಗುತ್ತೆ, ಶಾಂತವಾಗಿ ಮಲಗುತ್ತವೆ.
ನಾಯಿಗಳಿಂದ ನಿನ್ನ ಆಕಳುಗಳಿಗೆ, ಆಕಳನ್ನ ಕರುಗಳಿಗೆ ಪೀಡೆ ಇಲ್ಲ. ನಾಯಿ ಬಹಳ ಡೇಂಜರ್, ಕೆಚ್ಚಲವನ್ನೇ ಹಿಡಿದು ಕಡದು ಹಾಕಿಬಿಡುತ್ತೆ ನಾಯಿ. ಆದ್ರಿಂದಾಗಿ ನಾಯಿಗಳಿಂದ ಪೀಡೆ ನಿನಗೆ ಇರುವುದಿಲ್ಲ. ನಿನ್ನ ಆಕಳುಗಳಿಗೆ ರೋಗದ ಭಯವಿರುವುದಿಲ್ಲ, ಅಗ್ನಿಯ ಭಯವಿರುವುದಿಲ್ಲ, ಕಳ್ಳರ ಭಯವಿರುವುದಿಲ್ಲ. ಹಾಗೆ ಎಲ್ಲ ತರಹದಿಂದಲೂ ಸುಭದ್ರ ರೀತಿಯೊಳಗೆ ನಿನ್ನ ಆಕಳುಗಳನ್ನು ನಾನು ನೋಡಿಕೊಳ್ಳುತ್ತೇನೆ. ನಾನು ಧರ್ಮರಾಜ ಪ್ರತಿನಿತ್ಯ ಸಾವಿರ ಸಾವಿರ ಆಕಳುಗಳನ್ನು ದಾನವಾಗಿ ಕೊಡ್ತಾ ಇದ್ದ. ನಿತ್ಯ 1000 ಆಕಳ ಅಂತಂದ್ರೆ 10 ದಿನಕ್ಕೆ 10,000, ವರ್ಷ ತಿಂಗಳಿಗೆ 30,000 ಆಕಳುಗಳನ್ನು ದಾನವಾಗಿ ಕೊಟ್ಟರೆ ಅಷ್ಟೆಲ್ಲ ಆಕಳುಗಳ ಲಾಲನೆ ಪಾಲನೆ ಪೋಷಣೆ ಏನಿದೆ ನನ್ನಲ್ಲಿದೆ. ಕೋಟಿ ಕೋಟಿ ಆಕಳುಗಳನ್ನು ರಕ್ಷಣೆಯನ್ನು ಮಾಡಿದ, ದನಗಳನ್ನು ಕಾಯ್ದ ಅದ್ಭುತವಾಗಿರ್ತಕ್ಕಂಥ ಚಾಕಚಕ್ಯತೆ, ಬುದ್ಧಿವಂತಿಕೆ ನನ್ನಲ್ಲಿದೆ, ಅನುಭವವಿದೆ. ಯಾವ ಜಾತಿಯ ಆಕಳು ಹೆಚ್ಚು ಹಾಲನ್ನು ಕೊಡುತ್ತೆ, ಯಾವ ಜಾತಿಯ ಆಕಳು ಶುದ್ಧವಾದ ಹಾಲನ್ನು ಕೊಡಬಹುದು, ಯಾವ ಜಾತಿಯ ಆಕಳು ವಿಟಮಿನ್ ಯುಕ್ತವಾಗಿರ್ತಕ್ಕಂಥ ಹಾಲನ್ನು ಕೊಡಬಹುದು, ಯಾವ ಜಾತಿಯ ಆಕಳುಗಳಿಗೆ ಏನೆಲ್ಲ ಆಹಾರಗಳು ಸೂಕ್ತವಾಗಿದೆ. ಕೆಲವು ಹುಲ್ಲು ತಿನ್ನತ್ತೆ, ಕೆಲವು ಸೊಪ್ಪೆ ತಿನ್ನತ್ತೆ, ಇನ್ನು ಕೆಲವಿಗೆ ಹಿಟ್ಟು ಬೇಕು, ಇನ್ನು ಕೆಲವಿಗೆ ಮುದ್ದೆ ಬೇಕು. ಹೀಗೆ ನಾನಾ ವಿಧವಾದ ಆಕಳುಗಳಿಗೆ ವಿಭಿನ್ನವಾದ ಆಹಾರ ಪದಾರ್ಥಗಳು ಬೇಕು. ಅವುಗಳಿಗೆಲ್ಲ ಏನು ಬೇಕೋ ಅದನ್ನೆಲ್ಲವನ್ನು ನಾನು ಅವಕ್ಕೆ ಯೋಗ್ಯವಾದದ್ದು ಕೊಡ್ತಿದ್ದೆ. ನನ್ನ ಹೆಸರು ತಂತ್ರಿಪಾಲ ಎಂಬುದಾಗಿ ನನ್ನನ್ನು ಕರೀತಾರೆ. ಲಕ್ಷ ಲಕ್ಷಗಳ ಆಕಳುಗಳನ್ನು ಸಾಕುವಂಥವನು ನಾನಾಗಿದ್ದೇನೆ. ಮತ್ತು ನಾನು ಧರ್ಮರಾಜನ ಜೊತೆಗೆ ನಾನು ಇರ್ತಾ ಇದ್ದೆ. ಧರ್ಮರಾಜ ಈಗ ಅಜ್ಞಾತವಾಸಕ್ಕೆ ಹೋದದ್ದಕ್ಕಾಗಿ ನನಗೆ ಯಾವ ದಿಕ್ಕು ತೋರಿಸ್ತಾ ಇಲ್ಲ ರಾಜ, ಆದ್ದರಿಂದಾಗಿ ನಾನು ನಿನ್ನ ಹತ್ರ ಬಂದಿದ್ದೇನೆ. ಋಷಭಾನಪಿ ಜಾನಾಮಿ ರಾಜಪೂಜಿತ ಲಕ್ಷಣಾನ್. ಬರೇ ಆಕಳುಗಳನ್ನಷ್ಟೇ ಅಲ್ಲ, ಋಷಭಗಳನ್ನು, ಎತ್ತುಗಳನ್ನು ನನಗೆ ಗೊತ್ತು, ಎತ್ತುಗಳ ಬಗ್ಗೆಯೂ ಪರಿಜ್ಞಾನವಿದೆ. ಕ್ರಾಸ್ ಬೀಡ್ ಆಗುವಲಕ್ಕೆ ಬಿಡುವುದೇ ಇಲ್ಲ. ಆ ಆ ಜಾತಿಗೆ ಯೋಗ್ಯವಾದ ಎತ್ತುಗಳನ್ನು ನಾನು ಸಾಕಿ ಸಲಹುತ್ತೇನೆ. ಕೃಷಿ ವಾಣಿಜ್ಯಕ್ಕೆ ಬೇಕಾದ ಎತ್ತುಗಳನ್ನು ನಾನು ಮೀಸಲಾಗಿ ಇಡ್ತೇನೆ. ಎತ್ತುಗಳು ಯಾವಾಗಲೂ ಶಕ್ತಿಯುಕ್ತವಾಗಿ ಇರುವ ಹಾಗೆ ನಾನು ನೋಡಿಕೊಳ್ಳುತ್ತೇನೆ. ಆದ್ದರಿಂದಾಗಿ ನನಗೆಲ್ಲ ಆಕಳು ಎತ್ತುಗಳ ಬಗ್ಗೆ ನನಗೆ ಚೆನ್ನಾಗಿ ಜ್ಞಾನವಿದೆ, ನನ್ನನ್ನು ಸ್ವೀಕಾರವನ್ನು ಮಾಡ್ತೀಯಾ ಅಂತ ಕೇಳಿದಾಗ, ಮತ್ಸ್ಯಾಧಿಪೋ ಹರ್ಷ ಕಲೇನ ಚೇತಸ ಮಾದ್ರೀಸುತಂ ಪಾಂಡವಮಭ್ಯಭಾಷತ ನೈವಾನುಮನ್ಯೇ ತವ ಕರ್ಮ ಕುತ್ಸಿತಂ. ಅಲ್ಲೋ ಮಹಾರಾಯ, ದೇವತೆಗಳ ವರ್ಚಸ್ಸು ಇದೆ, ಕ್ಷತ್ರಿಯರ ಪರಾಕ್ರಮ ನಿನ್ನ ಮುಖದೊಳಗೆ, ನಿನ್ನ ಕಣ್ಣಿನ ತೇಜಸ್ಸಿನೊಳಗೆ ಕಾಣ್ತಾ ಇದೆ. ನೀನೇನೋ ಇಂಥ ಕ್ಷುದ್ರವಾದ ದನ ಕಾಯುವ ಕರ್ಮವನ್ನು ಮಾಡ್ತೀಯಾ? ಸಾಧ್ಯನೇ ಇಲ್ಲ. ನಿನಗೇನು ಬೇಕು, ಬೇರೆದು ಬೇಕು ಹೇಳು, ನಾನನ್ನು ಅದನ್ನೆಲ್ಲವನ್ನೂ ಕೊಡ್ಲಿಕ್ಕೆ ನಾನು ಸಿದ್ಧನಿದ್ದೇನೆ ಅಂತ ಹೇಳಿದಾಗ ಸಹದೇವ ಹೇಳ್ತಾನೆ, ದನ ಕಾಯುವುದು ಬಿಟ್ಟು ನನಗೆ ಬೇರೆಯದೇನೋ ಗೊತ್ತಿಲ್ಲ ರಾಜ.
ದನ ಕಾಯ್ತೇನೆ, ನಾನು ಪ್ರೀತಿಯಿಂದ ಕಾಯ್ತೇನೆ, ನನಗೆ ದನ ಕಾಯುವ ಕೆಲಸವನ್ನು ನನಗೆ ಕೊಡು ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ಹೋಗ್ತಾನೆ. ಏವಂ ವಿರಾಟೇನ ಸಮೇತ್ಯ ಪಾಂಡವೋ ಲಬ್ಧಾಚ ಗೋವಲ್ಲಭತಾಂ ಯಥೇಷ್ಟತಃ ಅಜ್ಞಾತಾಚಾರ್ಯಾಂ ಅವಸನ್ ಮಹಾತ್ಮ ಯಥಾ ರವಿಶ್ಚಾಸ್ತಗಿರಿಂ ಪ್ರವಿಷ್ಟ. ಈ ರೀತಿಯಾಗಿ 5 ಜನರು ಒಂದೆರಡು ದಿನಗಳಲ್ಲಿ ರಾಜನ ಮನೆಯಲ್ಲಿ ಪ್ರವೇಶವನ್ನು ಮಾಡ್ತಾರೆ. ಪ್ರವೇಶವನ್ನು ಮಾಡ್ತಾ ಇರುವಾಗ ಈಚೆ ರಾಜನ ಮಡದಿಯಾದ ಸುಧೇಷ್ಣೆಗೆ ಕಣ್ಣೀರು ಸುರಿಸ್ತಾ ಇರುವ, ಕಪ್ಪು ಕಪ್ಪು ಹೊಲಸು ಬಟ್ಟೆಯನ್ನು ಉಟ್ಟುಕೊಂಡಿರುವ, ಹಸಿವೆಯಿಂದ ನರಳುತ್ತಾ ಇರುವ ಒಂದು ಹೆಣ್ಣು ಕಾಣಿಸ್ತಾಳೆ. ಆ ಹೆಣ್ಣಿನ ಮುಖ ನೋಡಿದರೆ ತೇಜೋಮಯವಾಗಿದೆ, ಹಸಿವೆ ನೀರಡಿಕೆಯಿಂದ ಬಳಲಿ ಹೋಗಿದ್ದಾಳೆ. ಅವಳು ಯಾರೋ ಕರೀರಿ ಅಂತ ಹೇಳಿ ಕೊಟ್ಟು ಕಳಿಸ್ತಾಳೆ. ಅವಳು ಯಾರು, ಅವಳು ಎಂಥವಳು, ಅವಳ ಕೆಲಸವೇನು, ಅವಳು ಯಾಕಾಗಿ ವಿರಾಟ್ ರಾಜನ ಪಟ್ಟಣಕ್ಕೆ ಬಂದಳು ಇತ್ಯಾದಿಯಾದ ದ್ರೌಪದಿ ಬಂದವಳು, ಆ ಎಲ್ಲ ವಿಸ್ತಾರವಾದ ಕಥೆಯನ್ನು ಹೇಳ್ತಾರೆ. ಆ ಕಥೆಯನ್ನು ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಏಕಾದಶಿಯ ಈ ಅದ್ಭುತವಾದ ಶುಭವಾದ ಅವಸರದೊಳಗೆ ವ್ರತಗಳಲ್ಲಿ ಸರ್ವೋತ್ತಮ ವ್ರತ ಏಕಾದಶಿ ವ್ರತ. ಏಕಾದಶಿ ವ್ರತವನ್ನುವಂಥ ಶ್ರೇಷ್ಠತಮವಾದ ವ್ರತದಲ್ಲಿ ಗ್ರಂಥ ರಾಜವಾದ ಶ್ರೀಮನ್ಮಹಾಭಾರತ ಗ್ರಂಥವನ್ನು ಕೇಳುವ ಹೇಳುವ ಸೌಭಾಗ್ಯ ಸಿಕ್ಕಿದೆ. ಅದರೊಳಗೂ ಗ್ರಂಥರಾಜವಾದ ವಿರಾಟ ಏನಂತಾರೆ ಮಹಾಭಾರತದಲ್ಲಿ ಎರಡನೆಯ ಸ್ತರದಲ್ಲಿ ಅತ್ಯುತ್ತಮ ಸ್ಥಾನವನ್ನು ಸಂಪಾದಿಸಿಕೊಂಡಿರ್ತಕ್ಕಂಥ ವಿರಾಟ ಪರ್ವ. ಆ ವಿರಾಟ ಪರ್ವವನ್ನು ಕೇಳ್ತಾ ಇರುವಾಗ ಆನಂದವಾಗತ್ತೆ, ಪಾಪಗಳೆಲ್ಲ ಪರಿಹಾರವಾಗತ್ತೆ, ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ. ಪಾಪಗಳನ್ನು ಪರಿಹಾರ ಮಾಡುವುದರಲ್ಲಿ ಸಮರ್ಥವಾದದ್ದು ಏಕಾದಶಿ, ಪಾಪ ಪರಿಹಾರ ಮಾಡುವುದರಲ್ಲಿ ಮಹಾಸಮರ್ಥವಾದದ್ದು ಶ್ರೀಮನ್ಮಹಾಭಾರತ, ಪಾಪ ಪರಿಹಾರ ಮಾಡುವುದರಲ್ಲಿ ಬಲಾಢ್ಯವಾದದ್ದು ವಿರಾಟ ಪರ್ವ. ಎಂಥ ಶುಭ ಅವಸರ, ಶುಭ ದಿನಗಳಲ್ಲಿ ಇವತ್ತು ನಾವೆಲ್ಲ ಭಾಗಿಯಾಗಿದ್ದೇವೆ. ಆದ್ದರಿಂದಾಗಿ ನಮ್ಮ ನಾನಾ ಏನೂ ತಿನ್ನದೆ ಹೊಸ ಪಾಪವನ್ನು ಸಂಪಾದನೆಯನ್ನು ಮಾಡುವುದು ಬೇಡ. ತಿನ್ನುವ ಪ್ರತಿ ಅಗಳಿನೊಳಗೆ, ಪ್ರತಿ ತುತ್ತಿನೊಳಗೆ ಜಗತ್ತಿನಲ್ಲಿರುವ ಎಲ್ಲ ಪಾಪಗಳು, ಪಾಪಾಭಿಮಾನಿ ದೇವತೆಗಳು ಬಂದು ಕೂತಿರ್ತಾರೆ ಅಂತ ಕೇಳ್ತೇವೆ. ಆದ್ದರಿಂದಾಗಿ ಇವತ್ತು ಏನೂ ತಿನ್ನೋದು ಬೇಡ, ಪಾಪ ಮಾಡುವುದು ಬೇಡ. ಜನ್ಮ ಜನ್ಮಾಂತರಗಳಲ್ಲಿ ಮಾಡಿರುವ ಲಕ್ಷ ಕೋಟಿ ಬೆಟ್ಟದತ್ತ ಪಾಪಗಳೇನಿವೆ, ಆ ಎಲ್ಲ ಪಾಪಗಳನ್ನು ಮಹಾಭಾರತ, ವಿರಾಟ ಪರ್ವ, ಏಕಾದಶಿ ವ್ರತ, ಶ್ರೀಕೃಷ್ಣ ಪರಮಾತ್ಮ ಇವುಗಳನ್ನೆಲ್ಲ ಪಾಪಗಳನ್ನು ಪರಿಹಾರವನ್ನು ಮಾಡಿ ನನ್ನನ್ನು ಪುಣ್ಯವಂತನನ್ನಾಗಿ ಮಾಡಿ ದೊಡ್ಡದಾದ ಸೌಭಾಗ್ಯಗಳಿಗೆ ನಮ್ಮನ್ನು ಭಾಜನನ್ನಾಗಿ ಮಾಡಿ ನಿರಂತರ ಪಾಠ ಪ್ರವಚನವನ್ನು ಮಾಡಿಸಲಿ ಎಂಬುದಾಗಿ ಆ ಗ್ರಂಥ ಸ್ವಾಮಿಯಾದ ವೇದವ್ಯಾಸ ಕೃಷ್ಣಾದಿ ಅನಂತ ರೂಪಕನಾಗಿರ್ತಕ್ಕಂಥ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ, ಗ್ರಂಥದಲ್ಲಿ ಬಂದಿರತಕ್ಕಂಥ ಅನೇಕ ಋಷಿಗಳು, ಮಹನೀಯರು, ಪಾಂಡವರು ಮೊದಲಾದ ಮಹಾಜ್ಞಾನಿಗಳು, ದೇವತೆಗಳು, ಋಷಿಗಳು, ಮುನಿಗಳು, ಗಂಧರ್ವರು, ಸಿದ್ಧರು, ಸಾಧ್ಯರು, ಈ ಎಲ್ಲರ ಅನುಗ್ರಹ ನಮ್ಮೆಲ್ಲರ ಮೇಲೆ ನಿರಂತರವಾಗಿರಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುಂ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.